ಬಿಗ್ ಬಾಸ್ಗೆ ಬರ್ತೀನಿ ಒಂದು ಅವಕಾಶ ಕೊಡಿ, ಸುದೀಪಿಗೆ ಆ, ಹುಚ್ಚ ವೆಂಕಟೇಶ್ ರಿಕ್ವೆಸ್ಟ್. ಎಲ್ಲರಿಗೂ Toppi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಕಲರ್ಸ್ ಕನ್ನಡ ಹಾಗೂ ಸುದೀಪ್ ಅವರಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ, ಬಿಗ್ ಬಾಸ್ನಲ್ಲಿ ಭಾಗಿಯಾಗಲು ನನಗೆ ಆ, ಒಂದು ಅವಕಾಶ ಕೊಡಿ. ಆ, ಒಂದು ದಿನ ಕರೆದರೂ ನಾನು ಬರ್ತೇನೆ, ಒಂದು ವಾರ ಕರೆದರೂ ನಾನು ಬರ್ತೇನೆ, ಬಿಗ್ ಬಾಸ್ ಮನೆಯಲ್ಲಿ ಮೂರು ತಿಂಗಳು ಇರಬೇಕು ಅಂದರೂ ನಾನು ಬರ್ತೇನೆ. ಎಲ್ಲರೂ ನನ್ನನ್ನು ಬಿಗ್ ಬಾಸ್ ಹುಚ್ಚ ವೆಂಕಟೇಶ್ ಅಂತ ಕರೀತಾರೆ. ಬಿಗ್ ಬಾಸ್ ಶೋ ಬರ್ತಿದೆ ಅನ್ನೋದು ಗೊತ್ತಾದಾಗ ಎಲ್ಲರೂ ನೀವು ಹೋಗಲ್ವಾ, ನೀವು ಹೋಗಲ್ವಾ ಅಂತ ಕೇಳ್ತಾರೆ. ಆ, ಸುದೀಪ್ ಅವರಿಗೆ ರಿಕ್ವೆಸ್ಟ್, ಒಂದು ಅವಕಾಶ ಕೊಡಿ, ನೀವು ಮನಸ್ಸು ಮಾಡಿದರೆ ಆಗುತ್ತೆ, ಫೈನಲ್ಗಾದರೂ ನನ್ನನ್ನು ಕರೆಯಿರಿ ಎಂದು ಹುಚ್ಚ ವೆಂಕಟೇಶ್ ರಿಕ್ವೆಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿರುವ ಆ, ಅವರ ವಿಡಿಯೋಕ್ಕೆ ಸಾಕಷ್ಟು ಕಮೆಂಟ್ ಬಂದಿದೆ. ಅವಕಾಶ ಕೊಟ್ಟಾಗ ನೀವು ಬಳಸಿಕೊಳ್ಳಲಿಲ್ಲ, ಈಗ ಬೇಡುತ್ತೀರಿ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಸುದೀಪ್ ಬಗ್ಗೆ ಮಾತನಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂತಲೂ ಇನ್ನೊಬ್ಬರು ಕಮೆಂಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ಗೆ ಬಂದ್ ಟಾಸ್ಕ್ ಮಾಡೋಕ್ಕೆ ಶಕ್ತಿ ಬೇಕು ಅಂತ ಕೆಲವರು ಹೇಳಿದ್ದಾರೆ. ಆದರೆ ಹುಚ್ಚ ವೆಂಕಟೇಶ್ ಪರ ಮ್, ಆ, ಕೆಲವರು ಒಳ್ಳೆ ಕಮೆಂಟ್ ಮಾಡಿದ್ದಾರೆ. ಒಂದು ಅವಕಾಶವನ್ನು ಹುಚ್ಚ ವೆಂಕಟೇಶ್ಗೆ ನೀಡಿದರೆ ತಪ್ಪಾಗಲಾರದು ಎಂದು ಕೆಲವರು ಅಭಿಪ್ರಾಯಪಟ್ಟಿದೆ. ನಿಮ್ಮ ಅಭಿಪ್ರಾಯ ಏನಂತ ನನ್ನ ಕಮೆಂಟಲ್ಲಿ ಮಾಡಿ ಅಂತ ಹೇಳ್ತಾ ಲವ್ you so much. ಈ ಕಮೆಂಟ್ ಬಾಕ್ಸ್ ನಿಮಗೋಸ್ಕರನೇ. Love you so much.